ಮರಳಿನಲ್ಲಿ ಹೂತು ಹೋಗಿದ್ದಂತ ಶಿವಪ್ಪ ಮತ್ತು ಅವರ ಕುಟುಂಬವನ್ನ ನಿಮ್ಗೆ ಇವತ್ತು ತೋರಿಸ್ಲಿಕ್ಕೆ ಕರ್ಕೊಂಡ್ ಬಂದಿದ್ದೀವಿ.
ಮರಳಲ್ಲಿ ದೇವರು ಇದಾಗಿತ್ತು. ಹಿಂಗೆ ತೆಗೆದು ನೋಡಿದಕ್ಕೆ ಆ ಫಸ್ಟ್ ಗಣಪತಿ, ಆಮೇಲೆ ಎರಡನೇದು ಈಶ್ವರ, ಮೂರನೇದು ಪಾರ್ವತಿ ದೇವಿ. ತುಂಬಾ ಸತ್ಯವಾದ ಜಾಗ. ನಾವ್ ಏನ್ ಅನ್ಕೊಂತೀವೋ ಅದೆಲ್ಲ ಒಳ್ಳೇದಾಗುತ್ತೆ. ಇದು ನದಿ ಉತ್ತರ ಪಿನಾಕಿನಿ ಅನ್ಬಿಟ್ಟು ಹರಿಯೋದು, ನೀರ್ ಯಾವಾಗೂ ಸದಾ ಹರಿತಾ ಇರುತ್ತೆ. ಮಾಡೋಣ ಅಂತ ಹೇಳಿ ಅಯ್ಯಪ್ಪ ಪಿಕಾಸೆಯಲ್ಲಿ ಸ್ವಲ್ಪ ಹಿಂಗಂದ, ಅವಾಗ ಸರ್ಪ ಬಂದ್ಬಿಡ್ತು.
ಇದು ನಮ್ಮ ತೂಬಗೆರೆ ಸ್ವರ್ಗ ಅಂತಾನೆ ಹೇಳ್ಬೋದು. ಇದು ಈ ಜಾಗ ಬೆನಕನಾಳ ತೂಬಗೆರೆಯ ಸ್ವರ್ಗ.
ಒಂದು ಮಲೆನಾಡಿನ ಫೀಲ್ ಕೊಡುವಂತ ಒಂದು ಒಳ್ಳೆ ಪ್ರದೇಶ. ನೀವು ನೋಡಬಹುದು, ಇಲ್ಲಿ ಉತ್ತರ ಪಿನಾಕಿನಿ ನದಿ ಹರಿಯುತ್ತೆ.
ಬಹಳಷ್ಟು ಜನ ಇಲ್ಲಿ ಬಂದು ಹೋಗೋರೆಲ್ಲಾನು ಕೂಡ ಒಳ್ಳೆ ವಿಶೇಷತೆ ಇದೆ ಇಲ್ಲಿ. ಇಲ್ಲಿ ಬಂದು ಹೋದವ್ರಿಗೆ ಅವ್ರು ಅನ್ಕೊಂಡಿದ್ದ ಕೆಲಸ ಆಗ್ತದೆ.
ಸ್ನೇಹಿತರೆ, ನಾನು ರಾಜಘಟ್ಟ ರವಿ. ಇವತ್ತು ನಿಮ್ಮನ್ನೆಲ್ಲ ಒಂದು ರಮ್ಯವಾದ ತಾಣಕ್ಕೆ ಕರ್ಕೊಂಡು ಹೋಗೋಕೆ ಬಂದಿದ್ದೀವಿ. ಬಹಳ ಏನು ಮರಳಿನಲ್ಲಿ ಹೂತು ಹೋಗಿದ್ದಂತ ಶಿವಪ್ಪ ಮತ್ತು ಅವರ ಕುಟುಂಬವನ್ನ ನಿಮ್ಗೆ ಇವತ್ತು ತೋರಿಸ್ಲಿಕ್ಕೆ ಕರ್ಕೊಂಡ್ ಬಂದಿದ್ದೀವಿ. ಬಹಳ ಒಳ್ಳೆ ರಮ್ಯವಾದ ವಾತಾವರಣ, ಸುಂದರವಾದ ಪರಿಸರ, ಏನು ಬೆನಕನ ಹಳ್ಳ ಅಂತಾನೆ ಹೇಳಿ ಪ್ರಸಿದ್ಧಿಯನ್ನು ಪಡೆದಿರ್ತಂತ ಸ್ಥಳ. ನಿಮ್ಮನ್ನೆಲ್ಲರಿಗೂ ಆ ಒಂದು ಸ್ಥಳದ ವಿಶೇಷ ಮಹತ್ವ, ಅಲ್ಲಿನ ಆಚರಣೆಗಳ ಬಗ್ಗೆ ಅಲ್ಲಿನ ಸುತ್ತಮುತ್ತಲಿನ ಜನ ಮತ್ತೆ ಅಲ್ಲಿನ ಅರ್ಚಕರ ಹತ್ರ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಇದು ಸುಮಾರು ಪೂರ್ವ ಕಾಲದಿಂದ ಮಾಡ್ತಾ ಇದ್ವಿ ನಾವು. ನಮ್ಮ ತಂದೆ, ನಮ್ಮ ತಾತ ಅವರು ವಂಶಪಾರ, ನಮ್ಮ ಮುತ್ತಾತ ಅವ್ರ ಕಾಲದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ವಂಶ ಪಾರಂಪರ್ಯವಾಗಿ ಮುಂದೆ ನೋಡಿ.
ಆ ಮೊದಲಿಗೆ ಇದಕ್ಕೆ ಇಲ್ಲಿ ಬರುವಂತರೆಲ್ಲ ನಂಜನಗೂಡಿಗೆ ಹೋಗೋರು.
ಹ್ಮ್
ಆವಾಗ ಇಲ್ಲಿ ಎಲ್ಲ ನಮ್ಮ ಇವರ ಎಲ್ಲ ಲಿಂಗಾಯತರು ಜಾಸ್ತಿ, ಒಂದ್ ಎಪ್ಪತ್ತೆಂಬತ್ತು ಮನೆ ಮೇಲಿದೆ. ಅವ್ರಿಗೆ ದೇವರು ಕನಸಲ್ಲಿ ಕಾಣಿಸ್ಕೊಂತ, ಅಲ್ಲಿಗೆ ಹೋಗಕ್ ಆಗ್ದಿದ್ದಕ್ಕೆ ದೇವ್ರ ಕನಸಲ್ಲಿ ಕಾಣಿಸ್ಕೊಂತ ಕಾಣಿಸ್ಕೊಂಡು ಉದ್ಭವ ರೂಪದಲ್ಲಿ ಕಾಣಿಸ್ಕೊಂತ, ಯಾವ ತರ ಕಾಣಿಸಿದ್ಯಪ್ಪ ಅಂತೆಲ್ಲ ಕೇಳೆಲ್ಲ ಇದ್ ಮಾಡಿದಿಕ್ಕೆ ಮರಳಲ್ಲಿ ದೇವರು ಇದಾಗಿತ್ತು. ಆವಾಗ ಒಬ್ಬ ಇವರು ಕನಸಲ್ಲಿ ಒಬ್ಬ ಕಾವಿ ಬಟ್ಟೆ ಹಾಕೊಂಡು ಒಬ್ಬ ಇವರು ತಾತ ಅವರು ರುದ್ರಾಕ್ಷಿ ಸರ ಹಾಕೊಂಡು ಈ ತರ ಇಲ್ಲಿ ಇದ್ದೀನಿ ಅಂತ ಇಲ್ಲಿ ಈ ಕಾಡಿಗೆ ಅದಕ್ಕೆ ಇದಕ್ಕೆಲ್ಲ ಬರೋರು. ಆವಾಗ ಬಂದಾಗ ಕನಸಲ್ಲಿ ಕಾಣಿಸ್ತು. ಅವಾಗ ಎಲ್ಲಿ ಕಾಣಿಸಿದ್ಯಪ್ಪ ಅಂತೆಲ್ಲ ಕೇಳಿದಕ್ಕೆ ಹಿಂಗೆ ತೆಗೆದು ನೋಡಿದಕ್ಕೆ ಫಸ್ಟ್ ಗಣಪತಿ, ಆಮೇಲೆ ಎರಡನೇದು ಈಶ್ವರ, ಮೂರನೇದು ಪಾರ್ವತಿ ದೇವಿ, ನಾಲ್ಕನೇದು ಸುಬ್ರಹ್ಮಣ್ಯೇಶ್ವರ. ಇದು ಬಸವಣ್ಣನ ನಮ್ಮ ಶಿವಕುಮಾರ್ ಸ್ವಾಮಿಗಳು, ಸಿದ್ಧಗಂಗಾ ಶಿವಕುಮಾರ್ ಸ್ವಾಮಿಗಳು ಸುಮಾರು ಒಂದು ನಲವತ್ತು ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಮಾಡೋದು. ಆ ಈ ತರ ದೇವ್ರ ಉದ್ಭವ ಆಗಿ ಅವರು ನಮ್ಮ ಎಲ್ಲ ನಮ್ಮ ತೂಬಿಯರಲ್ಲಿ ಇದ್ರು, ಒಂದ್ ಅರವತ್ತೆಪ್ಪತ್ ಮನೆಯವರು. ಅವರೆಲ್ಲ ಬೆಂಗಳೂರಿಗೆ ಹೋಗಿ ಇವಾಗ ನೋಡ್ರಿ ಬಂದಿದ್ದಾರೆ ನೋಡ್ರಿ, ಅವರು ನಮ್ಮ ಇವರೇ. ಅದಕ್ಕೆ ಅವರೆಲ್ಲ ಬಂದು ಅವಾಗ ಅವಾಗ ಬಂದು ಆರಾಧನೆ ಅದು ಇದು ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಆಮೇಲೆ ಇದು ನದಿ ಉತ್ತರ ಪಿನಾಕಿನಿ ಅನ್ಬಿಟ್ಟು ಹರಿಯೋದು, ನೀರ್ ಯಾವಾಗೂ ಸದಾ ಹರಿತಾ ಇರುತ್ತೆ. ಅಕಸ್ಮಾತ್ ಏನಾರು ಮಳೆ ಗಿಳೆ ಏನಾದ್ರು ಸ್ವಲ್ಪ ಇದಾಯ್ತು ಅಂತಂದ್ರೆ ಬರಲ್ಲ ಅಂದ್ರೆ ಆ ಟೈಮಲ್ಲಿ ಸ್ವಲ್ಪ ಹರಿಯಲ್ಲ, ಈಗ ಚೆನ್ನಾಗ್ ಹರಿಯುತ್ತೆ.
ಅಂದ್ರೆ ತುಂಬಾ ಸತ್ಯವಾದ ಜಾಗ. ನಾವ್ ಏನ್ ಅನ್ಕೊಂತೀವೋ ಅದೆಲ್ಲ ಒಳ್ಳೇದಾಗುತ್ತೆ. ನಾವ್ ಅನ್ಕೊಂಡಿದ್ದೆಲ್ಲ ದೇವರು ಒಳ್ಳೇದ್ ಮಾಡ್ತಾನೆ. ಆ ಅಷ್ಟೇ ಇದ್ರದ್ದು.
ಇಲ್ಲಿ ಯಾವತ್ತು ಪೂಜೆ ನಡೀತೆ, ವಿಶೇಷ ಯಾವತ್ತು?
ಇಲ್ಲಿ ಸೋಮವಾರ, ಆ ಆ ಸೋಮವಾರ ತಿರ್ಗಾ ಶುಕ್ರವಾರ, ಆಮೇಲೆ ಕಾರ್ತಿಕ್ ಮಾಸದಲ್ಲಿ ನಾಲ್ಕು ವಾರ, ಆಮೇಲೆ ಶಿವರಾತ್ರಿ, ಆಮೇಲೆ ಇನ್ನ ಇನ್ನ ಮಿಗ್ನಾದಂತೆ ಯಾವ ಟೈಮಲ್ಲಿ ಆ ಟೈಮಲ್ಲಿ ಬಂದ್ರೆ ಪೂಜೆ ನಡ್ಕೊಂಡು ಹೋಗ್ತಾ ಇರುತ್ತೆ.
ಪ್ರತಿ ಸೋಮ ಸೋಮವಾರ. ಇದು ಮುಂಚೆ ಹೆಂಗಿತ್ತು ದೇವಸ್ಥಾನ?
ಮುಂಚೆ ಚಿಕ್ಕದಾಗಿತ್ತು, ಚಿಕ್ಕದಾಗಿ ಸ್ವಲ್ಪ ಇತ್ತು, ಒಂದಿಷ್ಟೇ ಇದ್ದಿದ್ದು ಇಷ್ಟಿತ್ತು.
ಇಷ್ಟಿತ್ತ?
ಆಮೇಲೆ ಅದನ್ನ ಬೀಳ್ಸ್ಬೇಕಂತ ಹೇಳ್ಬಿಟ್ಟು ಅದೇ ದೇವಸ್ಥಾನದ ಮನೆ ದೇವರು ಆ ಇವರು ಶ್ರೀಕಂಠಪ್ಪ ಅವ್ರು ಅಂದ್ಬಿಟ್ಟು ಆ ದೇವಸ್ಥಾನ ಕಟ್ಸ್ಬೇಕಂತ ಹೇಳಿ ಅವಾಗ ಬಂದ್ರು. ಬಂದವಾಗ ಸ್ವಾಮಿನ ಹಿಂಗೆ ಇದ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲೊಬ್ಬರ ಕಾಂಟ್ರಾಕ್ಟ್ ದೇವಸ್ಥಾನ ಪೂಜೆ ಇದ್ ಮಾಡಿದ್ರಲ್ಲ, ಕಾಂಟ್ರಾಕ್ಟ್ ವಹಿಸ್ತಾರಲ್ಲ, ಅವ್ರಿಗೆ ಸ್ವಾಮಿನ ಇದ್ ಮಾಡೋಣ ಅಂತ ಹೇಳಿ ಅಯ್ಯಪ್ಪ ಪಿಕಾಸ್ ಎಲ್ಲಿ ಸ್ವಲ್ಪ ಹಿಂಗಂದ. ಅವಾಗ ಸರ್ಪ ಬಂದ್ಬಿಡ್ತು. ಆ ಬಂದ್ಬಿಟ್ಟು ಅವಾಗ ನಾನ್ ಸುಮ್ನೆ ಚಿಕ್ಕ ಹುಡುಗ, ಅವಾಗ ನಾನೊಂದು ಎಂಟೊಂಬತ್ತನೇ ಕ್ಲಾಸ್ ಏನೋ ಓದ್ತಾ ಇದ್ದೆ. ಅವಾಗ ಅಯ್ಯಪ್ಪನ್ ಕಣ್ ಕಾಣಿಸಿರೋ ಬಿದ್ಬಿಟ್ಟ. ಅವಾಗ ನಾನ್ ಸ್ವಲ್ಪ ಪೂಜೆ ಮಾಡಿ ಎಲ್ಲ ತೀರ್ಥ ಹಾಕೆಲ್ಲ ಇದ್ ಮಾಡಿದಕ್ಕೆ ಅವಾಗ ಸ್ವಲ್ಪ ಮೇಲಕ್ಕೆ ಎದ್ದ. ಅವಾಗ ನಾನು ಮನ್ಸಲ್ಲಿ ಅನಿಸ್ತು, ಪೂರ್ತಿ ಮರಳು ತುಂಬಿಟ್ಟು ದೇವ್ರಿಗೆ, ಆಮೇಲೆ ಆ ಕಡೆ ಈ ಕಡೆ ಚಪ್ಪಡಿ ಇದಾಕ್ಬಿಟ್ಟು ಮೇಲೆ ಕವರ್ ಮಾಡಿ ಆಮೇಲೆ ದೇವಸ್ಥಾನ ಬೀಳ್ಸೆಲ್ಲ ಇದ್ ಮಾಡಿ ಮಾಡಿದ್ರು. ಆವಾಗ ದೇವಸ್ಥಾನ ಸುಮಾರು ಎಂಬತ್ಮೂರು ಎಂಬತ್ಮೂರನೇ ಇಸ್ವಿಯಲ್ಲಿ ಆಗಿದ್ದು, ನಲ್ವತ್ತು ವರ್ಷ ಮೇಲಾಯ್ತು ದೇವಸ್ಥಾನ ಆಗಿ. ಅಕಸ್ಮಾತ್ ಏನಾದ್ರು ಮಕ್ಕಳ ಫಲ ಇಲ್ದವ್ರು ಮಾಡಿದವರು ಬಂದು ಕೇಳ್ಕೊಂಡ್ರೆ ಎಲ್ಲ ಆಗುತ್ತೆ. ಅಂದ್ರೆ ಸತ್ಯದಿಂದ ದೇವ್ರು ಭಕ್ತಿಯಿಂದ ನಂಬಿದ್ರೆ ದೇವ್ರು ಯಾವತ್ತೂ ಕೈ ಬಿಡಲ್ಲ. ಏನೇ ಅನ್ಕೊಂಡ್ಲಿ ಒಳ್ಳೆ ಇದಾಗಿದೆ.
ಶಿವಕುಮಾರ್ ಸ್ವಾಮಿಗಳು ಇಲ್ಲಿ ಬಂದಿದ್ರು, ಇಲ್ಲಿ ಬಂದಿದ್ರ?
ಆ ಶಿವಕುಮಾರ್ ಸ್ವಾಮಿಗಳು ಬಂದಿದ್ರು ನನಗೆ, ಅವರು ಇದು ದೀಕ್ಷೆ ಎಲ್ಲ ಅವರೇ ಮಾಡಿದ್ದು ಸುಮಾರು ಎಂಬತ್ ಮೂರನೇ ಇಸ್ವಿಯಲ್ಲಿ.
ಇಲ್ಲಿಗೆ ಬಂದಿದ್ರ?
ಹಾ ಬಂದಿದ್ರು. ಇಲ್ಲಿ ಬಂದು ದೀಕ್ಷೆ ಎಲ್ಲ ಮಾಡ್ಬಿಟ್ಟು ನನ್ಗೆ ಇದ್ ಮಾಡೋದ್ರು. ಆಮೇಲೆ ನಾನು ಅವ್ರನ್ನ ಕೇಳಿದಕ್ಕೆ, ನೋಡಪ್ಪ ಈ ಟೈಮಲ್ಲಿ ಎಲ್ಲಿ ನೀನ್ ಇದ್ ಮಾಡಿ ಹೋಗಕ್ಕಾಗಲ್ಲ, ಈ ತರ ಇಲ್ಲೇ ಇದ್ರೆ ದೇವ್ರು ಒಂದ್ ಯಾವ್ದೋ ಒಂದ್ ರೂಪದಲ್ಲಿ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ತಾನೆ, ನೀವು ಮಾತ್ರ ಇದ್ ಮಾಡ್ಬೇಡ ಅಂದ್ರು. ಆ ಲೆಕ್ಕಕ್ಕೆ ಇವಾಗ ನಾಲ್ಕನೇ ತಲೆಮಾರು.
ಹೇಳಿದ್ರಲ್ಲ ಸ್ನೇಹಿತರೆ, ನಮ್ಮ ಶಿವಪ್ಪ ಸಕುಟುಂಬ ಸಪರಿವಾರ ಸಮೇತರಾಗಿ ಇಲ್ಲಿ ಏನು ವಾಸ್ತವ್ಯವನ್ನು ಹೂಡಿದ್ದಾರೆ. ಇಲ್ಲಿ ಬೆನಕನ ಹಳ್ಳ ಅಂತಾನೆ ಹೇಳಿ ಇದು ಪ್ರಸಿದ್ಧಿಯಾಗಿದೆ. ಇಲ್ಲಿ ಬಂದಂತ ಭಕ್ತಾದಿಗಳಿಗೆ ಇಷ್ಟಾರ್ಥವನ್ನು ಪೂರೈಸುವಂತ ಬೆನಕ ಇಲ್ಲಿ ತನ್ನ ಹೆಸರಿನಿಂದ ಈ ರಮ್ಯವಾದ ಪ್ರಕೃತಿ ತಾಣದಲ್ಲಿ ವಿರಾಜಮಾನಾಗಿದ್ದಾನೆ. ಇಲ್ಲಿಗೆ ಬಂದಂತವ್ರಿಗೆ ಸಾಕಷ್ಟು ಒಳ್ಳೇದು ಆಗಿದೆ. ಹೊರಗಡೆ ಬಹಳ ಒಳ್ಳೆಯ ಪ್ರಕೃತಿ, ರಮ್ಯ ರಮಣೀಯವಾದಂತ ಪ್ರಕೃತಿ ಇದೆ, ಅದನ್ನು ಕೂಡ ತೋರ್ಸಕ್ಕೆ ನೋಡಿ ಇವಾಗ. ಇಡೀ ಬಯಲುಸೀಮೆ ಪ್ರದೇಶದಲ್ಲಿ ಇಂಥ ಕಣ್ಮನ ಸೆಳೆಯುವಂತ ರಮಣೀಯವಾದ ದೊಡ್ಡಬಳ್ಳಾಪುರ ತಾಲೂಕಿಗೆ ಕೇವಲ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಇರ್ತಕ್ಕಂಥ ರಮ್ಯ ರಮಣೀಯವಾದ ಪ್ರದೇಶ. ಈ ಬಯಲುಸೀಮೆಯಲ್ಲಿ ಇಂಥ ಒಂದು ಮಲೆನಾಡಿನ ಫೀಲ್ ಕೊಡುವಂತ ಒಂದು ಒಳ್ಳೆ ಪ್ರದೇಶ. ನೀವು ನೋಡಬಹುದು, ಇಲ್ಲಿ ಉತ್ತರ ಪಿನಾಕಿನಿ ನದಿ ಹರಿಯುತ್ತೆ. ಅದೇ ರೀತಿ ಆ ದೇವಸ್ಥಾನಕ್ಕೆ ಬರ್ಲಿಕ್ಕೆ ಅಂತ ಹೇಳಿ ಒಂದು ಪುಟ್ಟದಾದ ಸೇತುವೆ ಕೂಡ ಇದೆ. ನೀವು ಸುತ್ತ ನೋಡ್ಬೋದು ರಮ್ಯ ರಮಣೀಯವಾದ ಸ್ಥಳವನ್ನ.
ನೋಡಿದ್ರಲ್ಲ ಸ್ನೇಹಿತರೆ, ಇದು ರುದ್ರ ರಮಣೀಯವಾದ ಕಣ್ಮನ ಸೆಳೆಯುವಂತ ಪ್ರಕೃತಿಯ ಜೊತೆಗೆ ಉತ್ತರ ಪಿನಾಕಿನಿ ನದಿ ಕೂಡ ಹರಿಯೋದನ್ನ ನೋಡಿದ್ರಿ. ಅದೇ ರೀತಿ ಅಲ್ಲಿ ನಮ್ಮ ಶಿವಪ್ಪ ತನ್ನ ಇಡೀ ಕುಟುಂಬದ ಸಮೇತ ಇಲ್ಲಿ ವಾಸಿಸ್ತಾ ಇರುವಂತದ್ದು, ವಾಸ್ತವ್ಯ ಇರುವಂತ ಸ್ಥಳ ಮತ್ತು ಶ್ರದ್ಧಾಭಕ್ತಿಯ ಕೇಂದ್ರ. ಒಂದು ದಿವಸದ ಪಿಕ್ನಿಕ್ ಮಾಡೋರ್ಗೆ ಬಹಳ ಏಳು ಮಾಡಿಸಿದಂತ ಸ್ಥಳ ಇದು. ಕುಟುಂಬದ ಜೊತೆಯಲ್ಲಿ ಬನ್ನಿ, ಶ್ರದ್ಧಾ ಭಕ್ತಿಯ ಜೊತೆಗೆ ಬನ್ನಿ. ಯಾವುದೇ ಕಾರಣಕ್ಕೂ ಇಲ್ಲಿ ಬಂದು ಎಂಜಾಯ್ ಮಾಡ್ಬೋದು, ಮೋಜು ಮಸ್ತಿ ಮಾಡ್ಬೋದು ಅಂದ್ರೆ ಅದು ತಪ್ಪಾಗುತ್ತೆ. ಯಾಕೆಂದ್ರೆ ಇಲ್ಲಿನ ಸ್ಥಳೀಯರು ಕೂಡ ಇಲ್ಲಿ ಗಸ್ತು ತಿರುಗ್ತಾ ಇರ್ತಾರೆ, ಅಲ್ಲಿ ಇದಕ್ಕೆಲ್ಲ ಅವಕಾಶ ಇಲ್ಲ. ಆದ್ರೆ ಕುಟುಂಬ ಸಮೇತ ಬಂದು ಒಂದು ದಿವಸ ಬಹಳ ಮನರಂಜನೆಯನ್ನ ಅನುಭವಿಸಿ ಶ್ರದ್ಧಾ ಭಕ್ತಿಯ ಜೊತೆಗೆ ಏನು ನಿಮ್ಮ ಬೇಡಿಕೆಗಳನ್ನ ಈಡೇರಿಸುವಂತ ಬೆನಕ ಇಲ್ಲಿದ್ದಾನೆ. Doddaballapura ತಾಲೂಕು ತೂಬಗೆರೆ ಹೋಬಳಿ ತೂಬಗೆರೆಯ ಸಮೀಪದಲ್ಲಿರುವಂತ ಬೆನಕನಾಳ. ನಿಮ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನ ನೀವು ಕಾಮೆಂಟ್ ಮಾಡೋ ಮೂಲಕ ತಿಳಿಸಿ. ಅದೇ ರೀತಿ ಉತ್ತಮವಾದ ನಿಮ್ಮ ಸ್ಥಳಗಳು ಇದ್ರೆ ಕೂಡ ಅದನ್ನು ಕೂಡ ಮಾಹಿತಿಯನ್ನ ಕೊಡಿ. ಈ ಕ್ಷೇತ್ರಕ್ಕೆ ಎಷ್ಟು ವರ್ಷದಿಂದ ಬರ್ತಿದ್ದೀರಾ? ಇಲ್ಲಿಂದ ವಿಶೇಷತೆ ಏನು?
ಸುಮಾರು ನಾವು ಒಂದು ಇಪ್ಪತ್ತು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ ನಾವು. ನರಸೇಗೌಡ ಅಂತ ನಮ್ಮ ಶಿಷ್ಯ ಅವನು, ಅವನು ಬಂದು ಇಲ್ಲೆಲ್ಲ ಕರ್ಕೊಂಬಂದು ಓಡಾಡ್ಸ್ಕೊಂಡು ಹೋಗಿದ್ದ. ಏನು ಇಂಪ್ರೂವ್ಮೆಂಟ್ ಆಗಿಲ್ಲ. ಇದು ಒಳ್ಳೆ ಹೆಸರುವಾಸಿ ಇದೆ. ಬೆಂಕನಹಳ್ಳ ಅಂದ್ರೆ ಹೆಸರುವಾಸಿ. ಎಂಥ ಕಾಲದಾಗೂ ಇಲ್ಲಿ ನೀರು ಹರಿತಾನೆ ಇರ್ತೈತಿ ಇಲ್ಲಿ. ಅಂದ್ರೆ ಇದು ದೊಡ್ಡ ಕಾಡಿದು, ಯಾರು ಹೆಚ್ಚಿಗೆ ಇಲ್ಲಿ ಜನ ಬರ್ತಾ ಇಲ್ಲ ಅಂತ. ಅದೇ ಇದೊಂದು ಈಶ್ವರ ದೇವಸ್ಥಾನ ಬಹಳಷ್ಟು ದಿವಸದಿಂದ ಇದೆ, ಉದ್ಭವ ಗಣಪತಿ. ಬಹಳಷ್ಟು ಭಕ್ತಿ, ಬಹಳಷ್ಟು ಜನ ಇಲ್ಲಿ ಬಂದು ಹೋಗೋರೆಲ್ಲನೂ ಕೂಡ ಒಳ್ಳೆ ವಿಶೇಷತೆ ಇದೆ ಇಲ್ಲಿ. ಇಲ್ಲಿ ಬಂದು ಹೋದವ್ರಿಗೆ ಅವ್ರು ಅಂದ್ಕೊಂಡಿದ್ದ ಕೆಲಸ ಆಗ್ತದೆ ಅನ್ನೋಂಥ ಭಾವನೆ ಇದೆ. ಅದನ್ನು ನಾವು ಉಪಯೋಗಿಸ್ಕೋಬೇಕು.
ಇದು ತೂಬಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡುತ್ತೆ ಬೆನಕನಾಳ ಅಂತ. ಇದು ಸುಮಾರು ನಮ್ಮ ಮುದ್ದೇನಹಳ್ಳಿ ಕ್ರಾಸ್, ಆಡನಹಳ್ಳಿ ತೂಬಗೆರೆ ಆ ಮಧ್ಯದಿಂದ ಹಳ್ಳಿಗಳು ಶುರುವಾಗುತ್ತೆ. ಹಳ್ಳಿ ಶುರುವಾದಂಥ ಹಳ್ಳಿಗಳು ಇಲ್ಲಿ ಬೆನಕನಾಳ, ಇಲ್ಲಿ ಬೆನಕನೊಂದು ದೇವಸ್ಥಾನ ಇದೆ. ಇಲ್ಲಿಂದ ಸೀದಾ ಮುಕ್ಕುಡುಗುಟ್ಟೆ ನಮ್ಮ ಜಕ್ಕಲಮಡುಗು ಕೆರೆ ಡ್ಯಾಮ್ಗೆ, ದೊಡ್ಡಬಳ್ಳಾಪುರ ಮತ್ತೆ ಚಿಕ್ಕಬಳ್ಳಾಪುರ ಕೆರೆಗಳಿಗೆ ನೀರು ಹೋಗುವಂಥ ಮುಖ್ಯ ನಾಲೆ ಇದು. ಸದಾ ಹರಿತಾ ಇರುತ್ತೆ. ಏನು ಸುಮಾರು ಬೇಸಿಗೆಯಲ್ಲಿ ನಿಮ್ಮ ಮಳೆಗಳಿಲ್ಲದೆ ಇರೋ ಕಾಲದಲ್ಲಿ ನೀರಿರಲ್ಲ. ಒಂಥರ ಇದು ನಮ್ಮ ತೂಬಗೆರೆ ಸ್ವರ್ಗ ಅಂತಾನೆ ಹೇಳ್ಬೋದು. ಇದು ಈ ಜಾಗ ಬೆನಕನಾಳ ತೂಬಗೆರೆಯ ಸ್ವರ್ಗ. ನಮ್ಮ ಸುತ್ತಮುತ್ತ ಹಳ್ಳಿಗಳಿಗೆ ನಾವು ಅದರಲ್ಲೂ ನನ್ನ ನಾನೊಬ್ಬ ವೈಯಕ್ತಿಕವಾಗಿ ಹೇಳ್ಬೇಕು ಅಂದ್ರೆ ನನ್ನ ಚಿಕ್ಕ ವಯಸ್ಸಿನಿಂದಲೂ ಇದು ನಮಗೆ ಒಂದು ಪಿಕ್ನಿಕ್ ಸ್ಪಾಟ್ ಇದು. ಯಾವಾಗೂ ನಾವು ಆಲ್ಮೋಸ್ಟ್ ಬೇಸಿಗೆಯಲ್ಲಿ ಶಾಲಾ ದಿನಗಳ ಶಾಲಾ ರಜೆಗಳಲ್ಲಿ ಬಂದು ಬೆಳಗ್ಗೆ ಬಂದ್ರೆ ನಾವೇನಾದ್ರೂ ತಗೊಂಡು ಕಟ್ಕೊಂಡು ಬುತ್ತಿ ಕಟ್ಕೊಂಡ್ ಬಂದ್ರೆ ಸಂಜೆ ಹೋಗ್ಕೊಂಡು ಈ ಹಳ್ಳಗಳಲ್ಲಿ ಈಜಾಡ್ತಾ ನಾವು ಆಲ್ಮೋಸ್ಟ್ ನಾವು ಈಜು ಕಲ್ತಿದ್ದಿಲ್ಲೇ. ಯಾವಾಗೂ ಸದಾ ನೀರು ತುಂಬಿರೋದು, ಒಳ್ಳೆ ನೀರು ಕುಡಿಯೋದಕ್ಕಾಗ್ಲಿ ಎಲ್ಲ ಎಲ್ಲ ನಮ್ಮ ಈ ಬೆಟ್ಟಗಳಿಂದ ಬರ್ತಕ್ಕಂಥ ನೀರಿದು. ಆ, ಬ- ಎಲ್ಲ ಇಲ್ಲಿ ಮುಂಚೆ ಇಲ್ಲೆಲ್ಲ ತೋಟಗಳು ಕಬ್ಬೆಲ್ಲ ಬೆಳೆಯೋರು, ಇದನ್ನ ನೀರು ನಂಬ್ಕೊಂಡೇ ಇರೋರು, ಆ ಥರ ಇತ್ತು. ಈಗ ಸ್ವಲ್ಪ ಮಳೆಗಳು ಕಮ್ಮಿ ಆಗಿರೋದ್ರಿಂದ ಆ, ಸ್ವಲ್ಪ ಇದಾಗಿದೆ. ಆ, ನಮ್ಮ ಬೆನಕನಾಳ ಅಂದ್ರೆ ಬೆನಕನ ದೇವಸ್ಥಾನ ಇದು ಉದ್ಭವ ಮೂರ್ತಿ, ಸುಮಾರು ನೂರಾರು ವರ್ಷಗಳ ಹಿಂದೆ ಉದ್ಭವ ಆಗಿರ್ತಕ್ಕಂಥದ್ದು. ಒಂದು ಹೇಳ್ಬೇಕು ಅಂದ್ರೆ ಒಂಥರ ಪ್ರಕೃತಿಯ ದೇವಸ್ಥಾನ ಇದು. ಆಮೇಲೆ ಬ ಹೊರಗಡೆಯಿಂದ ದೊಡ್ಡಬಳ್ಳಾಪುರ, ಬೆಂಗಳೂರು ಆ ಕಡೆಯಿಂದ ಬಂದು ಆ, ಪ್ರವಾಸಿ ತಾಣಗಳು ಪ್ರವಾಸಿ ತಾಣನೂ ಆಗಿದೆ.